Hi guys, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಮ್ಮ ತೋಟದಲ್ಲಿ ಔಷಧಿ ಹೊಡಿತಾ ಇದ್ದಾರೆ. ಸೊ ಅವರಿಗೆ ಊಟ ಎತ್ಕೊಂಡು ಬಂದಿದ್ದೀನಿ. ಎತ್ತು ತೋರ್ಸೋದಕ್ಕಾಗಲ್ಲ, ಅಷ್ಟು ವೆಯ್ಟ್ ಇದೆ. ಇಷ್ಟರ ಒಳಗೇನೆ ಔಷಧಿ ಹೊಡಿಬೇಕಿತ್ತು. ಒಂದು 20 ದಿನ, 20 ದಿನ ಅಂತ ಒಂದು ತಿಂಗಳೇ ಆಯ್ತು ಮಳೆ ಹುಯ್ತಾ ಹುಯ್ತಾ. ಹಾಗಾಗಿ ಮಳೆ ಬಂದಾಗ ಔಷಧಿ ಹೊಡೆದ್ರೆ ವೇಸ್ಟ್ ಅಂಥೇಳಿ ಮಳೆ ಬಿಡಲಿ ಬಿಡಲಿ ಅಂತ ಕಾಯ್ತಿದ್ದು. ಈಗ 2-3 ದಿವಸದಿಂದ ಒಂಚೂರು ಬಿಸಿಲು ಬಿಟ್ಟೈತೆ. ಹಾಗಾಗಿ ಇವತ್ತು ಔಷಧಿ ಹೊಡಿಯೋಕ್ಕೆ ಬಂದರೆ ನೋಡಬೇಕು. ಮಳೆ ಹೊಳು ಬಿಟ್ಟರೆ ಸಾಕು ಅನ್ನಂಗಾಗೈತೆ. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಒಳ್ಳೆ ಬಿಸಿಲಿತ್ತು, ಇನ್ನು ಮೇಲೆ ಗೊತ್ತಿಲ್ಲ. ತಮಣೆ ಇಲ್ಲ ದಾಟನಾ? ಈ ರೋಡ್ ಮಳೆ ಹುಯ್ದು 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 ಹೆಂಗಾಗೈತೆ ನೋಡಿ, ರೋಡ್ ಹಿಂಗಾಗೈತೆ. ಈ ರೋಡಲ್ಲಿ ನಾವು ಮನೆಗೆ ಊಟಕ್ಕೆ ಬರಲ್ಲ ಅಂತ ಹೇಳಿದ್ರು. ನಮ್ಮ ತೋಟ ಇರೋದು ಅಮೇರಿಕದಲ್ಲಿ, ನಮ್ಮ ಮನೆ ಇರೋದು ಭಾರತದಲ್ಲಿ ಅನ್ನಂಗಾಗಿದೆ, ಸಿಕ್ಕಾಪಟ್ಟೆ ದೂರ. ಹಾಗಾಗಿ ಮನೆಗೆ ಊಟಕ್ಕೆ ಬರಲ್ಲ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾವೇ ಊಟ ತಗೊಂಡು ಬಂದೀವಿ ತೋಟಕ್ಕೆ. ಇಲ್ಲಿ ತನಕ ಅಷ್ಟೇ ಬೈಕ್ ಬರೋದು ನೋಡಿ. ಇಲ್ಲಿ ಬೈಕ್ ನಿಲ್ಲಿಸಿ ಇಲ್ಲಿಂದ ನಡ್ಕೊ ಹೋಗ್ಬೇಕು. ಈ ದಾರಿಲಿ ನಡ್ಕೊ ಹೋಗೋಕ್ಕಾಗಲ್ಲ ಅಂಥೇಳಿ ತೋಟದ ಕೊಪ್ಪಲ್ಲಿ ನಡ್ಕೋತೀವಿ ನಾವೀಗ. ಎಂತ ಮಾಡ್ತಾಯಿದೀಯಾ? ಹೋಗೋಣ ನೋಡಿ, ರೋಡಲ್ಲಿ ನಡ್ಕೊ ಹೋಗೋಕ್ಕಾಗಲ್ಲ ಅಂಥೇಳಿ ಫುಲ್ಲು ಮಳೆ ಬಂದು ಗಾಡಿ ಓಡಾಡಿ ಎಲ್ಲ ಕೆಸರಾಗಿದೆ. ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಈ ತೋಟದ ಒಳಗಡೆ ಹೋಗ್ತಾ ಇದ್ದೀವಿ. ಇವತ್ತು ತಮಣಿಗೆ ರಜಾ, ಹಂಗಾಗಿ ತಮಣಿನೂ ಬಂದೇನೆ. ಅಲ್ಲನ ತಮಣಿ? ರಜೆ ಇಲ್ಲ ಅಂತಂದರೆ ಫುಲ್ ರಜೆ ಇಲ್ಲ, ಶನಿವಾರ ಇವತ್ತು. ಹಂಗಾಗಿ ಅರ್ಧ ದಿನ ಶಾಲೆ ಇತ್ತು, ಶಾಲೆ ಮುಗಿಸ್ಕೊಂಡು ಬಂದೇನೆ. ಅಪ್ಪ ಅಪ್ಪ ಸ್ವಾಮಿ, ಸಿಕ್ಕಾಪಟ್ಟೆ ವೆಯ್ಟ್ ಐತೆ ಊಟ. 5 ಜನ ಇದ್ದಾರೆ, 5 ಜನಕ್ಕೆ ಊಟ ತಗೊಂಡಿನ. ಬಾದಿ ಬಾದಿ. ಓಲ್ ಸೌಂಡ್ ಕೇಳ್ತೈತ ನಿಂಗೆ? ಅಲ್ಲೇ ಇದ್ದಾರೆ ನಡಿ. ನೋಡಿ ಮಳೆ ಹುಯ್ದು ತೋಟದ ಕಪ್ಪಲೆಲ್ಲ ಎಷ್ಟೆಷ್ಟು ನೀರು ನಿಂತೈತೆ ಅಂತ. ನಿಧಾನ ನಿಧಾನ ಹೋಗು. ಓಡಾಡೋ ದಾರಿ ಹಿಂಗಾಗೈತೆ. ಇನ್ನು ಮಳೆಗಾಲ ಮುಗಿಯೋ ತನಕನೂ ಈ ದಾರಿಲಿ ಬರೋದೇನಿಲ್ಲ. ಹಾಂ, ಮಿಷನ್ ಸೌಂಡ್ ಕೇಳಿಸ್ತೈತಾ? ಇದರಲ್ಲೇ ಎಂಥದೋ ಕಳ್ಳಿಟ್ಟಾರೆ ನೋಡಿ, ಹೊಡಿತಾ ಇದಾರೆ. ಭುವಿ, ಟ್ಯಾಕ್ಟ್ರಿ ಎಲ್ಲ ಮಣ್ಣು ಮಾಡ್ಕೋಬೇಡ, ಅದು ಕೊಡು, ಪೆಟ್ರೋಲ್ ಕೊಡು.
ಓಯ್, ಮಳೆ ಬರ್ತಿದೆ.
ಹ್ಞೂ.
ಆತಾ? ಎಲ್ಲಡಿಕೆ ಹಾಕೋಕ್ಕೆ ಅಡಿಕೆ ಮಾತ್ರ ತಗೊಬಂದಿದ್ದೆ. ಇಲ್ಲಿ ಸುಮಾರು ಒಂದು ವರ್ಷದ ಹಿಂದೆನೇ ಅನಿಸುತ್ತೆ ಒಂದು ಎಲೆ ಬಳ್ಳಿ ನಟ್ಟಿದ್ದು. ಅದರಲ್ಲಿ ಎಲೆ ಕುಯ್ಕೊಳ್ಳೋಣ ಅಂತ ಬಂದರೆ ಅದೇ ಸಾಯ ಹೆಣ ಆಗೈತೆ ನೋಡಿ. ಇಷ್ಟೇ ದೊಡ್ಡ ಆಗೈತೆ, ಎಲೆ ಎಲ್ಲ ಸಣ್ಣ ಸಣ್ಣಕ್ಕೆ ಬಿಟ್ಟೈತೆ. ಇದರಲ್ಲೇ ಒಂದು ಮೂರ್ನಾಲ್ಕು ಕುಯ್ಕಿ ಹೋಗ್ತೀನಿ ಎಲ್ಲ.
ಊಟ ತಗೊಬಂದು ಅರ್ಧ ಗಂಟೆ ಮೇಲಾಯಿತು. ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಸ್ವಲ್ಪ ಇದೆ, ತಡೀರಿ ತಡೀರಿ ಅಂತೇಳಿ ಅವ್ರು ಬರ್ತಾನೇ ಇಲ್ಲ. ನಾನು ಇವ್ರಿಗೆ ಊಟ ಹಾಕಿಬಿಟ್ಟು ಆಮೇಲೆ ನಾನು ಊಟ ಮಾಡೋಣ ಅಂತ ಮನೇಲೂ ಊಟ ಮಾಡ್ಕೊಂಬಂದಿಲ್ಲ. ಸಿಕ್ಕಾಪಟ್ಟೆ ಹಸಿವಾಗ್ತಿದೆ. ಕೆಲಸ ಮಾಡೋರೇ ಕೆಲಸ ಮಾಡ್ತಾಯಿದ್ದಾರೆ, ಮತ್ತು ನಾನು ಸುಮ್ಮನೆ ಇರೋಳು ಏನು ಹೇಳೋದು ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದೀನಿ. ಫೈನಲಿ ಒಂದು ಅರ್ಧ ಗಂಟೆ ಆದಮೇಲೆ ಊಟಕ್ಕೆ ಬಂದರು. ಅಂತೂ ಇಂತೂ 3 ಗಂಟೆಗೆ ಬಂದು ಊಟಕ್ಕೆ ಕೂತಾರೆ ನೋಡಿ. ಊಟಕ್ಕೆ ಅನ್ನ ಕೋಳಿ ಸಾರು ಮಾಡಿದ್ವಿ. ಚಳಿಗಾಲ ಮಳೆಗಾಲದಲ್ಲೆಲ್ಲ ತರಕಾರಿ ಸಾರು ಹೋಗಲ್ಲ ಹೊಟ್ಟಿಗೆ, ಹಾಗಾಗಿ ಚಿಕನ್ ಸಾರು ಮಾಡಿದ್ದು. ನನ್ನ ಮಗ ಊಟ ಮಾಡ್ಕೊಂಬಂದೇನೆ, ನಂದೇ ಇನ್ನೂ ಊಟ ಆಗಿಲ್ಲ. ಊಟ ಹಾಕಿ ಮನೆಗೆ ಹೋಗ್ಬಿಡೋದು.
ಊಟ ಎಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊಂಟಿದ್ದು. ಈಗ ಎತ್ತು ತೋರಿಸ್ತೀನಿ, ಖಾಲಿಯಾಗಿದೆ. ಅಂತೂ ಒಂದು ಥರದ ಔಷಧಿ ಹೊಡೆದಾತು.
ತೋಟಕ್ಕೆ ಹೋಗೋ ದಾರಿಲಂತೂ ಟ್ಯಾಕ್ಟ್ರಿ ಟಿಲ್ಲರ್ಗಳು ಓಡಾಡಿ ಹೋಗೋಕ್ಕೆ ಆಗಲ್ಲ. ಅದಕ್ಕೆ ನೋಡಿ ರೋಡ್ ಆ ಸೈಡ್ ಇರೋದು, ನಾವು ಪ್ಲಾಂಟೇಶನ್ ಒಳಗಡೆ ಒಳಗಡೆ ಒಳಗಡೆಯಿಂದ ಅಪ್ಪ ಬೈಕಲ್ಲಿ ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬರ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನಮ್ಮ ಊರ ಸೈಡಲ್ಲೆಲ್ಲ ಸಾಮಾನ್ಯವಾಗಿ ಹಿಂಗೆ ಮಾತಾಡೋದು, ಹೋತದೆ ಬರ್ತದೆ ಅಂತ ಹೇಳಿ ಮಾತಾಡೋದು. ಹಾಗೆ ಇವತ್ತು ಸುಮ್ಮನೆ ಟ್ರೈ ಮಾಡಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆಯಿತಾ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬರಲಾ?